ನಮಸ್ಕಾರ, ನಾನು ಲೋಕೇಶ್ವರ. ತಮ್ಮಲ್ಲಿ ಇವತ್ತು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಿನಾಂಕ 28/5/25ರ ಬುಧವಾರ ಬೆಳಗ್ಗೆ 10 ಗಂಟೆಗೆ ತಿಪಟೂರಮ್ಮ ದೇವಸ್ಥಾನದಿಂದ ತಿರಂಗ ಯಾತ್ರೆ ಪ್ರಾರಂಭವಾಗಲಿದೆ. ತಮಗೆಲ್ಲ ಗೊತ್ತಿದೆ, ಮೊನ್ನೆಯಷ್ಟೇ ಏನು ಒಂದು ಸಿಂಧೂರ ಆಪರೇಷನ್ ಮೂಲಕ ಭಯೋತ್ಪಾದಕರನ್ನು ಮತ್ತು ಭಯೋತ್ಪಾದಕತೆಯನ್ನು ಬೆಂಬಲಿಸಿದ್ದಂಥ ಪಾಕಿಸ್ತಾನವನ್ನು ಮಟ್ಟ ಹಾಕೋದಕ್ಕೆ ಏನು ಒಂದು ಹೋರಾಟ ಆಯಿತು. ನಮ್ಮ ವೀರ ಸೈನಿಕರ ಒಂದು ಬಲಿದಾನ ತ್ಯಾಗಗಳ ಒಂದು ವಿಚಾರ ನಮಗೆಲ್ಲ ಬಂತು. ದೇಶದ ಭದ್ರತೆ ಮುಖ್ಯ ಅಂತದನ್ನು ಒಕ್ಕೂರಿನಿಂದ ಈ ದೇಶದ ಜನ ಕೂಗಿ ಹೇಳಿದ್ದು ನಮಗೆಲ್ಲ ಗೊತ್ತಿದೆ. ಇವತ್ತು ಆ ವೀರ ಸೈನಿಕರ ಒಂದು ಬೆನ್ನು ತಟ್ಟೋ ಕಾರ್ಯಕ್ರಮವನ್ನಾಗಿ ಈ ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ. ತಾವು ಇದರಲ್ಲಿ ಭಾಗವಹಿಸಬೇಕು. ನಾವೆಲ್ಲ ಇದರಲ್ಲಿ ಹೋಗೋಣ, ವೀರ ಸೈನಿಕರನ್ನ ಬೆಂಬಲಿಸೋಣ ಅಂತ ಈ ಮೂಲಕ ನಿಮ್ಮಲ್ಲಿ ಕೋರ್ಕೊಳ್ತೇನೆ. ನಮಸ್ಕಾರ.